ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶನಿವಾರದ ಲಾಗ್ ರೀ. ಬೆಳಿಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು, ಅಂದ್ರೆ ಕಸ ಪರಿಸಿ ಎಲ್ಲ ಮುಗಿಸ್ಬಿಟ್ರಿ. ಮತ್ತು ಸ್ನಾನ ಮಾಡಿ ದೇವರ ತಿಕ್ಕಿ ಪೂಜೆ ಮಾಡ್ಬೇಕಂತ ದೇವರ ತಿಕ್ಕಾಕತ್ತೀನಿ ನೋಡ್ರಿ. ನಾನು ತಿಕ್ಕಿ ಕೊಡ್ತೀನಿ, ನಮ್ಮ ಮನೆಯವರು ಪೂಜೆ ಮಾಡ್ತಾರೆ. ಯಾವಾಗಲೂ ನಾನು ತಿಕ್ಕಿ ಕೊಡೋದ್ರಿ, ಅವರು ಪೂಜೆ ಮಾಡೋದು. ಅಂದ್ರೆ ಅವ್ರಿಗೆ ನೀಟಾಗಿ ತಿಕ್ಕಾಕ ಬರಂಗಿಲ್ಲ ರೀ, ಯಾಕಂದ್ರೆ ಹೊಲಸು ಹೊಲಸು ತಿಕ್ಕಿ ಬಿಡ್ತಾರೆ. ಅದಕ್ಕಂತ ನಾನೇ ತಿಕ್ಕಿ ಕೊಡ್ತೀನಿ, ನೀವು ಪೂಜೆ ಮಾಡ್ರಿ ಅಂತ ತಿಕ್ಕಾಕತ್ತೀನಿ ನೋಡ್ರಿ. ಅಂದ್ರೆ ಇಬ್ಬರಿಗೆ ಸ್ವಲ್ಪ ಆರಾಮನೇ ಇಲ್ಲ, ಹೀಗಾಗಿ ನಾನೇ ತಿಕ್ತೀನಿ ಬಿಡು, ನೀ ಅಡ್ಗೆ ಮಾಡಂತ ಅನ್ನಕತ್ತಿದ್ರು ನಮ್ಮ ಮನೆಯವರು. ಇಲ್ಲ ನಾನು ತಿಕ್ಕಿ ಕೊಡ್ತೀನಿ, ನೀವು ಪೂಜೆ ಮಾಡ್ರಿ ಅಂತ ತಿಕ್ಕಾಕತ್ತೀನಿ ನೋಡ್ರಿ. ಅಂದ್ರೆ ನಾನು ತಿಕ್ಕಿಬಿಟ್ರೆ ನನಗೊಂಥರ ಅದು ಖುಷಿ ಅನಿಸ್ತೈತಿ, ನೀಟಾಗಿ ಆಗ್ತೈತ್ರಿ ಮತ್ತು ಸ್ವಚ್ಛ ಆಗ್ತಾವೆ. ಅದಕ್ಕಂತ ದೇವರ ಎಲ್ಲ ತಿಕ್ಕಿಬಿಟ್ಟು ಈಗ ಪೂಜೆನೂ ಆಯ್ತು ನೋಡ್ರಿ. ನಾನು ತಿಕ್ಕಿ ಕೊಟ್ಟೆ, ನಮ್ಮ ಮನೆಯವರು ಪೂಜೆ ಮಾಡಿದ್ರು. ನಾನು ರಂಗೋಲಿದಷ್ಟು ಹಾಕಿದೆ ರೀ. ಮನು ಇದ್ರೆ ನಾನು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ತೀನಂತ ರೆಡಿ ಮಾಡ್ಕೊಳಕತ್ತ ನೋಡ್ರಿ. ಅಂದ್ರೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಬಿಟ್ರೆ ಕೆಲಸನೂ ಹೆವಿ ಅನ್ಸಲ್ರಿ. ಅಂದ್ರೆ ಆರಾಮಿಲ್ದಾಗ ಹೆಲ್ಪ್ ಮಾಡಿಬಿಟ್ರೆ ಭಾಳ ಖುಷಿ ಆಗ್ತೈತಿ. ಅದಕ್ಕೆ ನನಗೂ ಸ್ವಲ್ಪ ಆರಾಮಿಲ್ಲಲ್ರಿ, ಅದಕ್ಕೆ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ತೀನಿ ರೀ ಮಮ್ಮಿ ಅಂತ. ಅದು ಕಡ್ಲಿ ಹಿಟ್ಟು ಎಲ್ಲ ತರಕಾರಿ ಹಾಕಿಬಿಟ್ಟು ದಪಾಟಿ ಥರ ಮಾಡ್ತೀವಲ್ರಿ, ಅದನ್ನೇ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಸ್ವಲ್ಪನ ಹಿಟ್ಟು ರೆಡಿ ಮಾಡಿ ಇಡ ಅಂತ ಹೇಳಿದ್ದಾರೆ. ಯಾಕಂದರೆ ಎಲ್ಲರಿಗೂ ನೆಗಡಿ ಕೆಮ್ಮು ಐತಲ್ರಿ. ಅಂದ್ರೆ ತನಗೆ ಅಷ್ಟಿಲ್ಲ, ಮನುಗೆ ಮತ್ತು ನನಗೆ ನಮ್ಮ ಮನೆಯವ್ರಿಗೆ. ಹೀಗಾಗಿ ಸ್ವಲ್ಪ ಹಿಟ್ಟು ಕಲಸಪ್ಪ, ಜಾಸ್ತಿ ಮಾಡಿಬಿಟ್ರೆ ಖರ್ಚಾಗಂಗಿಲ್ಲ, ಮತ್ತು ಮಧ್ಯಾಹ್ನ ಅಡ್ಗೆ ಮಾಡಕ್ಕೆ ಬರ್ತೈತಿ. ಇವತ್ತು ಹಬ್ಬ ಐತಲ್ರಿ, ಮೋದಕ ಮತ್ತು ಸ್ಪೆಷಲಾಗಿ ಸ್ವಲ್ಪ ಅಡ್ಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ಹಬ್ಬ ಇದ್ರೆ ಸ್ವಲ್ಪ ಸ್ಪೆಷಲಾಗಿ ಅಡ್ಗೆ ಮಾಡಿ ದೇವ್ರ ನೈವೇದ್ಯ ಹಿಡಿದು ಊಟ ಮಾಡಿಬಿಟ್ರೆ ಒಂದು ಖುಷಿ ಆಗ್ತೈತ್ರಿ. ಮತ್ತು ಏನೂ ಮಾಡ್ಲಿಕ್ಕಂದ್ರೆ ಏನೋ ಒಂಥರ ಬಣ ಬಣ ಅನಿಸುತ್ತೆ. ಅದಕ್ಕಂತೇಳಿ ಈಗ ನಾಷ್ಟಕ್ಕೆ ಸ್ವಲ್ಪ ಕಲಸಂತ ಹೇಳಿದ್ದೆ. ಸ್ವಲ್ಪ ಹಿಟ್ಟು ಕಲಸಿದ್ದಾರೆ, ಅದನ್ನ ಹಾಕಿ ಕೊಡಾಕತ್ತೀನಿ ನೋಡ್ರಿ ದಪಾಟಿ. ಈ ರೀತಿ ದಪಾಟಿ ಮಾಡಿಕೊಟ್ರೆ ಇಷ್ಟನೂ ಆಗ್ತೈತ್ರಿ, ಮತ್ತು ಬಾಯಿ ರುಚಿ ಇರಂಗಿಲ್ಲಲ್ಲ ಆರಾಮಿಲ್ದಾಗ ಒಂದು ಸ್ವಲ್ಪ ಈ ರೀತಿ ಮಾಡ್ಕೊಂಡು ತಿಂದ್ರೆ ರುಚಿ ಅನಿಸುತ್ತೆ. ಅಂದ್ರೆ ಬೇರೆದು ಅಂದ್ರೆ ರೊಟ್ಟಿ ಚಪಾತಿ ಒಲ್ ಅನಿಸ್ತೈತಿ ಅಲ್ರಿ, ಅದಕ್ಕೆ ಈ ರೀತಿ ಸ್ವಲ್ಪ ಮಾಡ್ಕೊಂಡು ತಿಂದ್ರೆ ಚಲೋ ಆಗ್ತೈತೆ ಅಂತ ಅಷ್ಟ ಮಾಡಿದ್ದು. ಈಗ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ನೋಡ್ರಿ. ನನ್ನ ಮಗ ಇದ್ರೆ ನಾನು ನಾಷ್ಟ ಮಾಡ್ತೀನಿ ಮಮ್ಮಿ, ಹಿಂದಿಗೆ ಜಳಕ ಮಾಡ್ತೀನಿ ಅಂದ. ಆಯ್ತಪ್ಪ ಮಾಡಂತಂದೆ. ಮತ್ತು ಈಗ ಸೂಟಿ ಐತಲ್ರಿ, ಇವತ್ತು ನಾಳೆಗೆ 2 ದಿವಸ ಸೂಟಿ ಐತಿ. ಫುಲ್ ಏನೋ ಅಂತಾರಲ್ಲ ಆ ಥರ ಮಕ್ಕಳು ಸೂಟಿ ಇದ್ಬಿಟ್ರೆ ಇಡೀ ದಿವಸ ಮಾಡೋದು ಮಾಡೋದು ಆಗ್ಬಿಡ್ತೈತಿ. ಮತ್ತು 3 ಟೈಮ್ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ ರೀ. ಈಗ ಮನುಗ ಮತ್ತು ತನುಗ ಮತ್ತು ನಮ್ಮ ಮನೆಯವ್ರಿಗೆ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡ್ಬೇಕ್ರಿ. ಮತ್ತು ಮಧ್ಯಾಹ್ನ ಅಡುಗೆಗೂ ರೆಡಿ ಮಾಡ್ಕೋಬೇಕು, ಮೋದಕ ಅದು ಮಾಡಬೇಕಲ್ಲ. ಈಗ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಚಹಾ ಮಾಡಂತಂದ್ರೆ ನಮ್ಮ ಮನೆಯವರು, ಅದಕ್ಕೆ ಸ್ವಲ್ಪ ಶುಂಠಿ ಅದು ಹಾಕಿಬಿಟ್ಟು ಚಹಾ ಮಾಡಿ ಕೊಡಾಕತ್ತೀನಿ ನೋಡ್ರಿ. ಬಿಸ್ಕೆಟು ತಂದಿದ್ದ ಮನು, ಬಿಸ್ಕೆಟ್ ಅಷ್ಟು ಕೊಟ್ರೆ ಐತೆ ಅಂತೇಳಿ. ಆರಾಮಿಲ್ದಾಗ ಏನು ತಿಂದ್ರೂ ಏನೋ ಅಂತಾರಲ್ಲ ಆ ಥರ ಅನಿಸುತ್ತೆ. ಅದಕ್ಕೆ ಮತ್ತೆ ಚಹಾ ಬಿಸ್ಕೆಟ್ ಅಷ್ಟು ತಿಂದ್ರಂತ ಚಹಾ ಮಾಡಿ ಬಿಸ್ಕೆಟ್ ಅಷ್ಟು ಕೊಟ್ರೆ ಐತಂತ ಮಾಡಿದ್ದು ನೋಡ್ರಿ. ಸ್ವಲ್ಪ ಶುಂಠಿ ಹಾಕಿ ಚಹಾ ಮಾಡ್ಕೊಂಡು ಕುಡಿದ್ರೆ ಮತ್ತೆ ಗಂಟ್ಲು ಅಷ್ಟು ಆರಾಮ್ ಅನ್ಸುತ್ತೆ ರೀ. ನಾವು ಆ್ಯಕ್ಚುಲಿ ಜಾಸ್ತಿ ಚಹಾ ಕುಡಿಯೋಕೆ ಹೋಗಂಗಿಲ್ಲ, ಆರಾಮಿಲ್ದಾಗನ ಸ್ವಲ್ಪ ಕುಡಿಯೋದು. ಅದು ನಾಷ್ಟಕ್ಕಿಂತ ಮುಂಚೆ ಕುಡಿದು ಬಿಟ್ರೆ ಆಗಂಗಿಲ್ಲ ರೀ. ಒಂದು ಸ್ವಲ್ಪ ಏನಾದರೂ ತಿಂದ್ಬಿಟ್ಟು ಚಹಾ ಕುಡಿದ್ರೆ ಆಗುತ್ತಂತ ಮಾಡಿದ್ದು ನೋಡಿರಿ. ಈಗ ಎಲ್ಲರೂ ಕುಂತ್ಬಿಟ್ಟು ಈ ರೀತಿ ಚಹಾ ಕುಡಿಯೋದು ಒಂದು ಖುಷಿ ಅನಿಸ್ತೈತ್ರಿ. ಅಂದ್ರೆ ಒಬ್ಬರೇ ಇದ್ದಾಗ ಏನು ತಿಂದ್ರೂ ಏನು ಕುಡಿದ್ರೂ ಅದು ಒಂಥರ ಏನೋ ಏನಂತಾರೆ ಖಾಲಿ ಖಾಲಿ ಅನಿಸುತ್ತೆ. ಎಲ್ಲರೂ ಇದ್ಬಿಟ್ರೆ ಮನ್ಸಿಗೆ ಒಂಥರ ಖುಷಿ ಅನಿಸುತ್ತೆ. ನನಗಂತೂ ಹಂಗೆ ನೋಡಿರಿ, ಒಬ್ಬರು ಇರೋಕ್ಕಿಂತ ಒಂದು 8-10 ಮಂದಿ ಇದ್ಬಿಟ್ರೆ ಫುಲ್ ಖುಷಿ ಅನಿಸ್ತೈತಿ. ನಮ್ಮ ಮನೆಯವ್ರಿಗೆ ಅನ್ನಕತ್ತಿದ್ದೆ, ನಿಮ್ಮ ಕುಂದ್ರೋ ಸ್ಟೈಲ್ ನೋಡ್ರಿ ಹೆಂಗೆ ಕುಂತೀರಿ ಅಂತೇಳಿ. ನಮ್ಮ ಮನೆಯವ್ರಂತೂ ಯಾವ ಲೋಕದಾಗಿದ್ರೋ ಏನೋ, ಯಾವಾಗಲೂ ಹಂಗೆ ರೀ. ಅವ್ರು ಯಾವಾಗಲೂ ಒಂಥರ ಏನೋ ವಿಚಾರ ಮಾಡ್ತಾ ಇರ್ತಾರೆ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಚಹಾ ಕುಡೀರಿ ಅಂತ ಚಹಾ ಕೊಟ್ಬಿಟ್ಟು ಈಗ ಮಧ್ಯಾಹ್ನ 1 ಗಂಟೆ ಆಗೈತೆ ನೋಡಿರಿ. ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಮೋದಕ ಮಾಡ್ಬೇಕಂತ ಅದ್ರದ್ದು ಸ್ಟಫಿಂಗ್ನು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಕೊಬ್ಬರಿ, ಬೆಲ್ಲ ಮತ್ತು ಜಾಜಿಕಾಯಿ, ಸ್ವಲ್ಪ ಕಸ್ಕಸಿ, ಏಲಕ್ಕಿ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಈ ಕಡೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಮತ್ತು ಒಂದು ಕುಕ್ಕರ್ ಒಳಗೆ ರೀ ನಾನು ಬ್ಯಾಳಿ ಮತ್ತು ಬಟಾಟಿ, ಕಡ್ಲೆಕಾಳು ಮತ್ತು ಅನ್ನ ಒಂದೇ ಕುಕ್ಕರ್ ಒಳಗೆ ಇಟ್ಟಿದ್ರಿ. ಅದು ಹೆಂಗೆ ಇಟ್ಟಿನಿ ಅಂತ ತೆಗ್ಯಾಂದಾಗ ತೋರಿಸ್ತೀನಿ. ಈಗ ಫಸ್ಟಿಗೆ ಏನೈತಂದ್ರೆ ಮೋದಕ ಮಾಡಿಬಿಡ್ತೀನಿ. ಅಂದ್ರೆ ಒಂದು ಕುಕ್ಕರ್ ವಿಷಲ್ ಕೂಗಿಸ್ಬಿಟ್ರೆ ರೀ, ಅದ್ರೊಳಗೆ 4 ರೀತಿ ನಾವು ರೆಡಿ ಮಾಡ್ಕೋಬೋದು. ಅಂದ್ರೆ ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ರಿ ನಾನು, ಅಂದ್ರೆ ಒಂದು ಟೈಮ್ ಆಗಷ್ಟು ಸಾಕಂತೇಳಿ. ಮತ್ತು ಸಂಜೆಗೆ ಬೇಕಾದ್ರೆ ಏನಾದರೂ ಬಿಸಿದು ಮಾಡಕ್ಕೆ ಬರ್ತೈತೆ ಅಂತೇಳಿ. ಈಗ ಫಸ್ಟಿಗೆ ಮೋದಕ ಮಾಡ್ಕೊತೀನಿ ನೋಡಿರಿ. ಹಿಟ್ಟು ಕಲಸೋ ಮುಂದಾಗ ನಾನು 1-2 ಬಟ್ಲಷ್ಟು ಗೋಧಿ ಹಿಟ್ಟು ರೀ, ಒಂದು ಅರ್ಧ ಬಟ್ಲಷ್ಟು ಚಿರೋಟಿ ರವೆ ಮತ್ತು ಒಂದು ಸ್ವಲ್ಪ ತುಪ್ಪ ಉಪ್ಪು ಹಾಕಿ ಕಲಸಿಟ್ಟಿದ್ರಿ. ಸ್ವಲ್ಪ ಗಟ್ಟಿಯಾಗಿನೇ ಕಲಸಿಡಬೇಕು. ನಾನು ಇವತ್ತು ಅದು ಫ್ರೈ ಮಾಡಿಬಿಟ್ಟು ಮೋದಕ ಮಾಡ್ಕೊತೀನಿ ರೀ. ನನ್ನ ಮಕ್ಕಳಿಗೆ ಕೇಳಿದೆ ನಾನು, ಕುದಿಸ್ಬಿಟ್ಟು ಮಾಡಲಿ ಮತ್ತು ಫ್ರೈ ಮಾಡಲಿ ಅಂತ. ತನು ಮನು ಹೇಳಿದ್ರು ಫ್ರೈ ಮಾಡಿರಿ ಮಮ್ಮಿ ಅಂತ. ಆದ್ರೆ ನಮ್ಮ ಮನೆಯವರು ಕುದಿಸ್ಬಿಟ್ಟು ಮಾಡಂತಂದಿದ್ರು. ಅವ್ರಿಗೆ ಈ ರೀತಿ ಮೋದಕ ಇಷ್ಟ ಆಗಂಗಿಲ್ಲ ರೀ. ನಾನು ಕೊಬ್ಬರಿ ಕಡುಬು ಅಂತ ಮಾಡ್ತೀನಿ, ಇಷ್ಟು ದೊಡ್ಡ ದೊಡ್ಡ ಆ ರೀತಿ ಮಾಡಿದ್ರೆ ಇಷ್ಟ ಆಗ್ತೈತಿ. ಬಟ್ ಈಗ ಮೋದಕ ಮಾಡಬೇಕಲ್ಲ, ಮತ್ತು ಮನುಗ ತನುಗೂ ಮೋದಕನೇ ಇಷ್ಟ ಆಗ್ತಾವೆ ರೀ. ಅದಕ್ಕೆ ಮೋದಕ ಮಾಡೋಕೆ ಉಳ್ಳಿ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ನನ್ನ ಮಗಳಿದ್ರೆ ಗ್ಯಾಸ ಸಣ್ಣ ಇಟ್ಟಿದ್ದೆ ನಾನು ಎಣ್ಣೆ ಬಿಸಿ ಮಾಡೋಕೆ, ಫುಲ್ ಜೋರು ಇಟ್ಬಿಟ್ಟು ಕೈ ಹಾಕ್ತನಂತ ನಿಂದ್ರಾಕತ್ತಿದ್ಲು. ಅದಕ್ಕೆ ಬೈದೆ ನಾನು. ಅಂದರೆ ಇನ್ನು ಸಣ್ಣ ಹುಡುಗರ ಥರ ಮಾಡ್ತಾವ್ರಿ ಮಕ್ಕಳಂತೂ, ಎಷ್ಟೇ ದೊಡ್ಡದಾಗಿ ಬೆಳೆದ್ರೂ ಮತ್ತು ಸಣ್ಣ ಹುಡುಗರ ಬುದ್ಧಿ ಇರತೈತಿ ಒಂಚೂರು. ಈಗ ಮೋದಕ ಮಾಡೋಕೆ ಉಳ್ಳಿ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಎಲ್ಲರೂ ಅದು ಸಾಚೆ ಒಳಗೆ ಹಾಕಿ ಮಾಡ್ತಾರೆ. ಅಂದ್ರೆ ಅದು ಏನು ಅಂತಾರೆ, ಮೋದಕ ಮಾಡೋದು ಮಣಿ ಸಿಗ್ತೈತಲ್ರಿ, ಅದ್ರೊಳಗೂ ಹಾಕಿ ಮಾಡ್ತಾರೆ. ಬಟ್ ನನ್ನ ಕೈಲೇ ಮಾಡ್ಕೊತೀನಿ ರೀ, ಮಸ್ತಾಗಿ ಬರ್ತಾವೆ. ನಾನು ಗೋಧಿ ಹಿಟ್ಟಿಲೇ ಮಾಡೋದು ಯಾವಾಗಲೂ. ಒಬ್ಬೊಬ್ರು ಅಕ್ಕಿ ಹಿಟ್ಟಿಲೇನು ಮಾಡ್ತಾರೆ, ನಮ್ಮ ಕಡೆ ಆಲ್ಮೋಸ್ಟ್ ಗೋಧಿ ಹಿಟ್ಟಿಲೇ ಮಾಡ್ತಾರೆ.
ಈಗ ಎಲ್ಲನ ಉಳ್ಳಿ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಇಷ್ಟು ಮಾಡಿಬಿಡ್ತೀನಿ. ಈ ರೀತಿ ಮೋದಕ ಮಾಡಿಬಿಟ್ಟು ಒಂದು 2-3 ದಿವಸ ಇಟ್ರೂ ಹಾಳಾಗಂಗಿಲ್ಲ ರೀ. ಯಾಕಂದ್ರೆ ಅದು ಕ್ರಿಸ್ಪಿಯಾಗಿ ಬರ್ತಾವೆ. ಕರ್ಚಿಕೆ ಎಲ್ಲ ಯಾವ ರೀತಿ ಇರ್ತೈತೆ ಅಲ್ರಿ ಹಿಟ್ಟು, ಆ ಥರ ಬರ್ತಾವೆ, ಮಸ್ತ್ ಆಗ್ತಾವೆ. ಬಟ್ ನಮ್ಮ ಮನೆಯೊಳಗಂತೂ ಒಂದು ದಿವ್ಸಕ್ಕೆ ಖಾಲಿ ಆಗ್ತಾವೆ ರೀ. ಸ್ವಲ್ಪ ಮಾಡಿದ್ದೆಲ್ಲ, ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ. ಈಗ ಅದು ಬೆಲ್ಲ ಮತ್ತೆಲ್ಲ ಹಾಕಿಟ್ಟಿದ್ದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಉಳ್ಳಿ ಮಾಡ್ಕೊಂತ, ಸಾರಿ, ಲಟ್ಟಿಸ್ಕೊಂತೀನಿ ರೀ. ಏನು ಉಳ್ಳಿ ಮಾಡಿ ಇಟ್ಟಿದ್ದಿಲ್ಲ, ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಲಟ್ಟಿಸ್ಕೋಬೇಕ್ರಿ. ಭಾಳ ದೊಡ್ಡದು ಲಟ್ಟಿಸ್ಕೋಬಾರ್ದು ಮತ್ತು ಭಾಳ ಸಣ್ಣದು ಲಟ್ಟಿಸ್ಕೋಬಾರ್ದು. ಈ ರೀತಿ ಮೀಡಿಯಮಾಗಿ ಲಟ್ಟಿಸ್ಕೋಬೇಕ್ರಿ. ಆಲ್ರೆಡಿ ಸ್ವಲ್ಪ ಸಣ್ಣನೇ ಉಳ್ಳಿ ತೊಗೊಂಡಿದ್ದು ನಾನು. ಅಂದ್ರೆ ಮೋದಕ ಎಷ್ಟು ಮಾಡ್ಕೊತೀವಲ್ರಿ ಅಷ್ಟನ್ನು ಉಳ್ಳಿ ತೊಗೋಬೇಕು. ಜಾಸ್ತಿ ದೊಡ್ಡದಾಗಿ ತೊಗೊಂಬಿಟ್ರೆ ಮೋದಕ ದೊಡ್ಡ ಸೈಜ್ ಆಗ್ತಾವ್ರಿ, ಅಷ್ಟು ಸರಿ ಅನ್ಸಂಗಿಲ್ಲ. ಸ್ವಲ್ಪ ಮೀಡಿಯಮ್ ಆಗಿನೇ ತೊಗೋಬೇಕು ನೋಡ್ರಿ. ಈ ರೀತಿ ಎಲ್ಲನ ಲಟ್ಟಿಸ್ಕೊಂಡ್ಬಿಟ್ಟು ಇಟ್ಕೊತೀನಿ ರೀ ಎಲೆ ನಾನು. ಸಿಂಪಲ್ಲಾಗೆ ಮಾಡ್ಕೋಬೋದು ರೀ, ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ. ನನಗಂತೂ ಈ ರೀತಿ ಮಾಡೋಕೆ ಭಾಳ ಖುಷಿ ಆಗ್ತೈತೆ ನೋಡಿರಿ. ಅಂದ್ರೆ ಅಡುಗೆ ಮಾಡೋಕ್ಕೇ ಖುಷಿ ಆಗ್ತೈತೆ ನನಗೆ. ಅದು ಚಲೋತ್ನಾಗ ಬಂದುಬಿಟ್ರಂತೂ ಇನ್ನೂ ಡಬಲ್ ಖುಷಿ ಆಗ್ತೈತಿ. ಈಗ ಎಲಿನ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಈ ರೀತಿ ಸ್ಟಫಿಂಗ್ ಹಾಕ್ಬೇಕ್ರಿ. ಸ್ಟಫಿಂಗ್ ಹಾಕಿಬಿಟ್ಟು ಈ ರೀತಿ ಮಡ್ಚ್ಕೊತ ಹೋಗ್ಬೇಕು ನೋಡ್ರಿ. ಅಂದ್ರೆ ನಿಲ್ಗಿ ಥರ ಮಾಡಬೇಕು. ಮಾಡಿಬಿಟ್ಟು ಮ್ಯಾಲೆ ಹಿಡಿದು ಹಿಂಗೆ ತಿರುವಿ ಬಿಟ್ರೆ ಐತ್ರಿ, ಮಸ್ತಾಗಿ ಡಿಸೈನಾಗಿ ಮೋದಕ ರೆಡಿ ಆಗ್ತಾವೆ ನೋಡ್ರಿ. ಭಾಳ ದೊಡ್ಡ ಕೆಲಸನೇ ಅಲ್ಲ, ಈಸಿಯಾಗೆ ಮಾಡ್ಕೋಬೋದು. ಮತ್ತು ನೋಡಕ್ಕಂತೂ ಮಸ್ತ್ ಕಾಣ್ತಾವ್ರಿ. ಸಾಚೆ ಒಳಗೆ ಹಾಕಿಬಿಟ್ಟು ಮತ್ತು ಅದನ್ನ ಹಿಟ್ಟು ತೆಗೆದು ಮಾಡೋಕ್ಕಿಂತ ಕೈಲೇ ಪಟ್ ಅಂಥೇಳಿ ಈ ರೀತಿ ಮಾಡ್ಕೋಬೋದು ನೋಡ್ರಿ. ಮಸ್ತಾಗಿ ಆಗ್ತಾವೆ, ನೋಡಕ್ಕೂ ಚಲೋ ಅನ್ನಿಸ್ತಾವ್ರಿ. ಯಾವಾಗಲೂ ಇದೇ ರೀತಿ ಮಾಡೋದು ನಾನು. ಹಾಗಾದ್ರೆ ಈ ರೀತಿ ನಿಲ್ಗಿ ಥರ ಮಾಡ್ಕೊಂಬಿಡೋದು. ಲಾಸ್ಟಿಗೆ ಏನೈತಲ್ಲ, ಮ್ಯಾಲೆ ಹಿಡಿದ್ಬಿಟ್ಟು ಹಿಂಗೆ ತಿರುವಿ ಬಿಟ್ರೆ ಆಯಿತು, ಡಿಸೈನ ಮಸ್ತಾಗಿ ಬರ್ತಾವ್ರಿ. ಮತ್ತು ನೋಡಾಕು ಚಲೋ ಅನ್ನಿಸ್ತಾವೆ. ಮತ್ತು ಅದು ನಾವು ಮೋದಕ ಮಾಡೋ ಮುಂದಾಗ ಮ್ಯಾಲಿಂದ ಲೇಯರ್ ಏನು ಇರ್ತೈತಲ್ರಿ ಅದು ಹಿಟ್ಟಿಂದು, ಅದು ಸ್ವಲ್ಪ ತೆಳ್ಳಗನೇ ಇರ್ಬೇಕು ರೀ. ಭಾಳ ದಿಪ್ಪಾಗಿ ಇದ್ಬಿಟ್ರೆ ಅದು ಅಷ್ಟೊಂದು ಫ್ರೈ ಮಾಡಿದಾಗ ಬಿರುಸಾಗ್ತೈತ್ರಿ, ತಿನ್ನೋಕೆ ಆಗಂಗಿಲ್ಲ. ಸ್ವಲ್ಪ ತೆಳ್ಳಗಾಗನೇ ಮಾಡ್ಕೋಬೇಕು. ನನ್ನ ಮಗಳಿಗೆ ನೀನು ಮಾಡಕತ್ತಿ ಬಾ ಅಮ್ಮ, ಕಲಿಸ್ಕೊಟ್ನಂತೇಳಿ ಕರೆದೆ ರೀ. ಆದ್ರೆ ಅವ್ರಿಗೆ ಕಲ್ಸಟ್ಟಿಗೆ ನಾವು ಮಾಡಿಬಿಡ್ಬೋದು ಅಂತ ಅನ್ಸುತ್ತೆ. ಆದರೆ ಈಗಿನ ಮಕ್ಕಳು ಅಷ್ಟು ಜಲ್ದಿ ಕಲಿಯಂಗೆ ಇಲ್ಲ ರೀ ಯಾವುದೇ ವಿಷಯ ಆದರೂ. ಫಸ್ಟ್ ನಾವೆಲ್ಲ ಅಡ್ಗೆ ಮಾಡೋದ್ರೊಳಗಂತೂ ಯಾರೂ ಹೇಳಾರ್ದೇ ಕಲ್ತಿದ್ದು, ನಮಗಂತೂ ಯಾರೂ ಕಲಿಸೇ ಇಲ್ಲ ರೀ. ಬರೀ ನೋಡಿಬಿಟ್ಟನೇ ಕಲ್ತಿದ್ದು. ಈಗಿನ ಮಕ್ಕಳಿಗಂತೂ ಕೈ ಹಿಡಿದ್ಬಿಟ್ಟು ಕಲ್ಸಿದ್ರು ಅದು ಕಲಿಯೋ ಇಂಟ್ರೆಸ್ಟನೇ ಇಲ್ಲ ರೀ. ಅದು ಅಡ್ಗೆ ಒಳಗಂತೂ ಒಟ್ಟೆ ಇಂಟ್ರೆಸ್ಟನೇ ಇಲ್ಲ ರೀ. ಒಟ್ಟು ಮ್ಯಾಗಿ ಒಂದು ಮಾಡಿದೆ, ಕಾಫಿ ಒಂದು ಮಾಡ್ಕೊಂಡು ಕುಡಿದೆ ಅಷ್ಟೇ ಬರೋದು. ಜಾಸ್ತಿ ಏನು ಮಾಡ್ಬೇಕನ್ನೋ ಇಷ್ಟ ಇರಂಗಿಲ್ಲ ರೀ. ಹೀಗಾಗಿ ಅದು ಬರೋದಿಲ್ಲ. ನಾವೆಲ್ಲ ಆವಾಗ ಎಷ್ಟು ಸೆವೆಂತ್ ಸಿಕ್ಸ್ತ್ ಇದ್ದಾಗನೇ ರೊಟ್ಟಿ ಎಲ್ಲ ಮಾಡ್ತಿದ್ವಿ. ಬಟ್ ಈಗ ಎಷ್ಟೇ ದೊಡ್ಡವರಾದ್ರೂ ರೊಟ್ಟಿನೂ ಬರಲ್ಲ, ಚಪಾತಿನೂ ಬರಂಗಿಲ್ಲ ರೀ. ಈಗ ಮೋದಕನ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಬಿಸಿ ಎಣ್ಣೆ ಒಳಗೆ ಹಾಕಿಬಿಟ್ಟು ಒಂದು 2-3 ನಿಮಿಷ ಸ್ವಲ್ಪ ಕೆಂಪಗಾಗೋ ಮಟ್ಟ ಫ್ರೈ ಮಾಡ್ಕೋಬೇಕು. ಮಸ್ತಾಗಿ ಕ್ರಿಸ್ಪಿಯಾಗಿ ಬರ್ತಾವ್ರಿ, ತಿನ್ನೋಕ್ಕೂ ರುಚಿ ಅನಿಸ್ತಾವೆ. ಈಗ ಪುರಿನೂ ಮಾಡ್ಕೋಬೇಕಂತ ಫಸ್ಟಿಗೆ ಉಳ್ಳಿ ಮಾಡಿ ಇಟ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಆಲೂ ಸಾಗು ಮಾಡ್ತೀನಿ ರೀ, ಮತ್ತು ಪುರಿ ಅಷ್ಟು ಮಾಡ್ಕೊಂಬಿಟ್ರೆ ಆಗುತ್ತಂತ ಫಸ್ಟಿಗೆ ಮೋದಕ ಫ್ರೈ ಮಾಡ್ಕೊಂಬಿಟ್ಟು ಪುರಿನೂ ಫ್ರೈ ಮಾಡ್ಕೊತೀನಿ ರೀ. ಆಮೇಲೆ ದಾಲ್ ತಡ್ಕ ಮತ್ತು ಆಲೂ ಗ್ರೇವಿ ಎಲ್ಲ ಮಾಡ್ಕೋಬೇಕ್ರಿ. ಅಂದರೆ ಏನು ಮಾಡ್ತೀನಂತ ನೆಕ್ಸ್ಟ್ ತೋರಿಸ್ತೀನಿ ರೀ ನಾನು. ಯಾವುದಕ್ಕೂ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಹಾಕಂಗಿಲ್ಲ ರೀ, ಹಾಗೆ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದು. ಯಾಕಂದರೆ ಇವತ್ತು ಗಣಪತಿಗೆ ಹಬ್ಬಕ್ಕೆ ಮಾಡಾಕತ್ತಿದ್ದಲ್ರಿ. ಅಂದ್ರೆ ನಮ್ಮ ಮನೆಯೊಳಗೇನು ಗಣಪತಿ ಕೂಡ್ಸಂಗಿಲ್ಲ ರೀ. ಆದರೆ ಗಣಪತಿ ಹಬ್ಬದ ಸ್ಪೆಷಲಾಗಿ ಮಾಡಾಕತ್ತಿದ್ದು. ಯಾವುದಕ್ಕೂ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ತೇನೆ ಮಾಡಿದ್ದು. ಬಟ್ ಅಡುಗೆ ಮಾತ್ರ ಭಾಳ ಮಸ್ತಾಗಿ ಬಂದಿತ್ತು ರೀ. ಈಗ ಮೋದಕ್ಕೆಲ್ಲ ಫ್ರೈ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಪುರಿ ಅಷ್ಟು ಫ್ರೈ ಮಾಡ್ಕೊಳಕತ್ತಿದ್ದು. ನಮ್ಮ ತನು ಬಂದುಬಿಟ್ಟು ನೀವು ಲಟ್ಟಿಸ್ರಿ ಮಮ್ಮಿ, ನಾನು ಫ್ರೈ ಮಾಡ್ತೀನಂತ ಫ್ರೈ ಮಾಡಾಕತ್ತಾಳ ನೋಡ್ರಿ. ಅದನ್ನೂ ಕಲಿಸ್ಕೊಡ್ಬೇಕು, ಈ ರೀತಿ ಮಾಡಿರಿ ಅಂತ. ಅದು ಹೊಲಿಸಿ ಹಾಕ್ಬಿಟ್ಟು ಈ ರೀತಿ ಮ್ಯಾಲೆ ಫ್ರೆಶ್ ಮಾಡಮ್ಮ ಅಂದರೆ ಅದು ಸೈಡಿಗೆಲ್ಲ ಬೆನಿತಾವಂತ ಹೇಳಾಕತ್ತಿದ್ದೆ. ಈ ರೀತಿ ಮಾಡಂತೇಳಿ ತೋರಿಸ್ಕೊಡಾಕತ್ತಿದ್ದೆ ರೀ. ಬಟ್ ಆದ್ರೂ ಒಂದ್ಸಲ ಹೇಳಿಬಿಟ್ರೆ ಅದು ಅಷ್ಟೇ, ಅವಾಗ ಅಷ್ಟೇ ನೆನಪಿರ್ತೈತೆ ರೀ. ಮತ್ತು ನೆಕ್ಸ್ಟ್ ಟೈಮ್ ನೆನಪೇ ಹಾರ್ಬಿಟ್ಟಿರ್ತಾರೆ, ಮತ್ತು ಅವಾಗ ಕಲ್ಸೋದನ್ನೇ ಆಗ್ಬಿಡ್ತೈತಿ. ಹಾಗಾದ್ರೆ ಪುರಿನೂ ಎಷ್ಟು ಮಸ್ತಾಗಿ ಬಂದಾವು. ಗೋಧಿ ಹಿಟ್ಟಿನ ಪುರಿನೇ ಮಾಡಿದ್ರಿ. ಅಂದ್ರೆ ಸ್ವಲ್ಪ ಚಿರೋಟಿ ರವೆ ಹಾಕಿದ್ದು, ಮೈದಾ ಹಿಟ್ಟಿನಕ್ಕಿಂತ ಗೋಧಿ ಹಿಟ್ಟಿನ ಮಸ್ತ್ ಬರ್ತಾವ್ರಿ. ಅಂದ್ರೆ ಸಾಫ್ಟ್ನೂ ಇರ್ತಾವೆ. ಯಾವಾಗಲೂ ಅದೇ ರೀತಿ ಮಾಡ್ತೀನಲ್ಲ ನಾನು. ಹಾಗಾದ್ರೆ ಎಷ್ಟು ಮಸ್ತಾಗಿ ಉಬ್ಬಿ ಬರ್ತಾವೆ. ಅದಕ್ಕೇನು ಕೈನೇ ಹಚ್ಚೋದು ಬೇಕಾಗಿಲ್ಲ, ಅಷ್ಟು ಚಂದ ಉಬ್ತಾವ್ರಿ. ಮತ್ತು ಗೋಧಿ ಹಿಟ್ಟು ಸ್ವಲ್ಪ ಚಿರೋಟಿ ರವೆ ಹಾಕಿ ಮಾಡಿಬಿಟ್ರೆ, ರವೆ ಎದಕ್ಕೆ ಹಾಕ್ತಾರಂದ್ರೆ ಕ್ರಿಸ್ಪಿಯಾಗಿ ಬರ್ತಾವಂತ ರವೆ ಹಾಕ್ಬೇಕ್ರಿ. ಗೋಧಿ ಹಿಟ್ಟಲ್ಲೇ ಮಾಡ್ಕೋಬೋದು, ಬಟ್ ರವೆ ಹಾಕಿಬಿಟ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಆಗ್ತಾವಂತ. ಕುಕ್ಕರ್ ಒಳಗೆ ಕುದ್ಸಾಕ ಇಟ್ಟಿದ್ದೆ ಆದರೆ ಎಲ್ಲನ ತೆಗೆದು ಬಿಡಾಕತ್ತೀನಿ ನೋಡ್ರಿ. ಫುಲ್ ಬಿಸಿ ಇತ್ತು, ಇದಕ್ಕೆ ತೆಗ್ಯಾಕ ಬರಲಾಗಿತ್ತು ರೀ ಅಲ್ಲಿ. ಅಂದ್ರೆ ಅದು ಪಕ್ಕಡ್ ಬರ್ತೈತಲ್ರಿ ಹಿಂಗೆ ಮ್ಯಾಲೆ ಹಿಡಿದು, ಅದನ್ನ ತೊಗೋಬೇಕಾಗೈತಿ. ಬಟ್ ಇದನ್ನ ತೆಗ್ಯಾಕ ಭಾಳ ಕಷ್ಟಪಟ್ಟೆ ನಾನು, ಫುಲ್ ಕೈನೂ ಸುಟ್ಕೊಂಡೆ. ತೆಗ್ಯಾಕ ಎಲ್ಲಿ ಬರಲ್ಲಾಗಿತ್ತು ರೀ. ಅಂದ್ರೆ ಹಿಡ್ಯಾಕ ಏನೂ ಇರಲ್ಲಲ್ಲ, ಹಿಂಗಾಗಿ ಒಂದು ಎರಡು ಮೂರು ಸಲ ಕೈ ಸುಟ್ಕೊಂಡ್ಬಿಟ್ಟು ಲಾಸ್ಟಿಗೆ ಅರ್ಬಿ ತೊಗೊಂಡು ಮ್ಯಾಲೆ ಹಿಡ್ಕೊಂಡು ತೆಗ್ದೆ ರೀ. ಇವತ್ತು ರೀ ಒಂದೇ ಕುಕ್ಕರ್ ಒಳಗೆ ಅನ್ನ ಮತ್ತು ಕಡ್ಲಿಕಾಳು, ಬಟಾಟಿ ಮತ್ತು ಬ್ಯಾಳಿ ನಾಲ್ಕು ಐಟಮ್ಸ ಕುದ್ಸಾಕಿಟ್ಟಿದ್ದು ನೋಡ್ರಿ. ಅಂದ್ರೆ ಒಂದು 10 ನಿಮಿಷ ಒಳಗಡೆ ಎಲ್ಲನ ಕುದ್ಬಿಟ್ಟು, ಆದರೆ ಸಪ್ರೇಟಾಗಿ ಕುದಿಸ್ಕೋಬೇಕಂದ್ರೆ 1 ಅವರ್ ಟೈಮ್ ಬೇಕಾಗಿತ್ತು ರೀ. ಎಲ್ಲದಕ್ಕೂ ಒಂದು 10ರಿಂದ 15 ನಿಮಿಷ ಬೇಕಾ ಆಗ್ತೈತಿ. ಹೀಗಾಗಿ ನಾನು ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಈ ರೀತಿ ಒಂದೇ ಕುಕ್ಕರ್ ಒಳಗೆ ಕುದ್ಸಾಕಿಟ್ಟಿದ್ದು ನೋಡ್ರಿ. ನನಗೆ ಅಡುಗೆ ಮಾಡೋ ಅದು ಜಲ್ದಿನೂ ಆಯಿತು. ಅಂದರೆ 2 ತಾಸು ಒಳಗಡೆ ಎಲ್ಲ ರೆಡಿ ಆಯ್ತು ರೀ. ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಆಮೇಲೆ ಇದನ್ನ ಕುಕ್ಕರ್ನ ಕುದ್ಸಾಕಿಟ್ಬಿಟ್ಟು ಹೂರ್ಣ ರೆಡಿ ಮಾಡಿಕೊಂಡು ಮೋದಕ ಪುರಿ ಮಾಡ್ಕೊಂಬಿಟ್ಟು ಅಷ್ಟು ತನಕ ಕುಕ್ಕರ್ ವಿಷಲ್ ಹೊಡೆದು ಸ್ವಲ್ಪ ವಿಷಲ್ನು ಬಿಟ್ಟಿತ್ತಲ್ರಿ. ಈಗ ಅದನ್ನ ಕುಕ್ಕರ್ ತೆಗೆದ್ಬಿಟ್ಟು ಎಲ್ಲ ಸಪ್ರೇಟಾಗಿ ಮಾಡ್ಕೊಂಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಅದು ಅಡುಗೆ ಕೆಲಸ ಕಂಪ್ಲೀಟ್ ಆಕೈತೆ ನೋಡ್ರಿ. ಈಗ ನಾನು ಬಟಾಟಿ ಏನು ಕುದ್ಸಾಕಿಟ್ಟಿದ್ದಲ್ಲ, ಅಂದ್ರೆ ಬ್ಯಾಳಿ ಒಳಗೆ ಹಾಕಿದ್ದೆ ರೀ, ತೊಳೆದ್ಬಿಟ್ಟು ಕಟ್ ಮಾಡಿ. ಈಗ ಬ್ಯಾಳಿನ ಒಂದು ಸಪ್ರೇಟಾಗಿ ಒಂದು ಬೊಗೋಣಿಗೆ ತೆಗ್ದಿದ್ದೀನಿ ರೀ. ಅದು ದಾಲ್ ತಡ್ಕ ಮಾಡ್ಬೇಕಂತಾರೆ, ಅದಕ್ಕೆ ಒಗ್ಗರಣೆ ಹಾಕಿಬಿಟ್ರೆ ದಾಲ್ ತಡ್ಕ ರೆಡಿ ಆಗುತ್ತೆ ಅನ್ನ ಜೊತೆ ರೀ. ಈಗ ಬೊಗೋಣಿಗೆ ಬ್ಯಾಳಿ ಕುದಿಸಿದ್ದನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ.
ಮತ್ತು ಈ ಕಡೆ ಅದು ಒಂದು ಡಬ್ಬಿ ಒಳಗೆ ಕಡ್ಲಿ ಕಾಳು ಕುದ್ಸಾಕೆ ಇಟ್ಟಿದ್ದೆ ಅಲ್ರಿ, ಅವನು ಚಲೋತ್ನಾಗ ಬೆಂದಾವ ನೋಡ್ರಿ. ಉಪ್ಪು ಹಾಕಿಬಿಟ್ಟು ಕಡ್ಲಿ ಕಾಳು ಕುದ್ಸಾಕೆ ಇಟ್ಟಿದ್ದೆ. ಅದನ್ನ ನೀರು ತೆಗೆದ್ಬಿಟ್ಟು ಇಟ್ಕೊತೀನಿ ರೀ. ಅಂದ್ರೆ ಕಡ್ಲಿ ಕಾಳು ಉಸುಳಿ ಮಾಡ್ತೀನಲ್ಲ, ಗಣಪತಿಗೆ ಸ್ಪೆಷಲಾಗಿ ಕಡ್ಲಿ ಕಾಳು ಉಸುಳಿ ಅಂದ್ರೆ ಭಾಳ ಇಷ್ಟ ಅಲ್ರಿ. ಅದನ್ನು ನೀರು ತೆಗೆದು ಇಟ್ಟಿದ್ದೀನಿ ರೀ. ಮತ್ತು ಮೊಸರನ್ನ ಮಾಡ್ಬೇಕಂತ ಸ್ವಲ್ಪ ಅನ್ನನ ತಣ್ಣಗಾಗ್ಲಿ ಅಂತ ಒಂದು ಪ್ಲೇಟಿಗೆ ಹಾಕಿ ಇಟ್ಟಿದ್ದೀನಿ ರೀ. ಈಗ ಬಟಾಟೆ ಸಿಪ್ಪಿನ ತೆಗೆದು ಇಟ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಈ ರೀತಿ ಅಡುಗೆ ಮಾಡಿಬಿಟ್ರೆ ಒಂದೆರಡು ತಾಸು ಒಳಗಡೆ ಮಸ್ತಾಗೆ ನಮ್ಗೆ ಖುಷಿ ಆಗಂಗೆ ಅಡುಗೆ ಮಾಡ್ಕೋಬೋದು ರೀ. ಸಿಂಪಲ್ಲಾಗೆ, ಯಾವುದಕ್ಕೂ ಜಾಸ್ತಿ ಎಣ್ಣೆನೂ ಹಾಕಿಲ್ಲ ಮತ್ತು ಮಸಾಲೆನೂ ಹಾಕಿಲ್ಲ ರೀ, ಮತ್ತು ಉಳ್ಳಾಗಡ್ಡಿ ಬೆಳ್ಳುಳ್ಳಿನೂ ಹಾಕಿಲ್ಲ. ಸಿಂಪಲ್ಲಾಗೆ ಮಾಡ್ಕೊಂಡಿದ್ದು ಭಾಳ ಮಸ್ತ್ ಬಂದಿತ್ತು ರೀ. ಈಗ ಬಟಾಟಿದೆಲ್ಲ ಸಿಪ್ಪಿನ ತೆಗೆದಿಟ್ಕೊತೀನಿ ರೀ. ಬಟಾಟಿನೂ ಭಾಳ ಮಸ್ತಾಗಿ ಕುದ್ದಿದ್ದು ರೀ, ಅಂದ್ರೆ ಸಾಫ್ಟಾಗಿ ಕುದ್ದಿದ್ದು. ಬ್ಯಾಳೆ ಒಳಗನೆ ಮಿಕ್ಸ್ ಮಾಡಿ ಇಟ್ಟಿದ್ದೆ ರೀ ತೊಳೆದ್ಬಿಟ್ಟು. ಈಗ ಒಗ್ಗರಣೆ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ದಾಲ್ ತಡ್ಕ ಮಾಡ್ಕೊಳಕ್ಕೆ ಏನೈತಿಲ್ಲ, ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ ರೀ. ಅಂದ್ರೆ ತುಪ್ಪ ಹಾಕಿಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಮತ್ತು ತೊಗರಿಬೇಳೆ ತಿನ್ನೋದ್ರಿಂದ ಅಸಿಡಿಟಿನೂ ಆಗ್ತೈತಲ್ರಿ, ಪಿತ್ತ ಆಗ್ತೈತಲ್ಲ, ತುಪ್ಪ ಹಾಕಿ ಒಗ್ಗರಣೆ ಹಾಕೋದ್ರಿಂದ ಅದು ಅಸಿಡಿಟಿನೂ ಆಗಲ್ಲ ರೀ. ಈಗ ತುಪ್ಪ ಮತ್ತು ಸಾಸ್ಬಿ, ಜೀರಿಗೆ, ಸ್ವಲ್ಪ ಇಂಗು ಮತ್ತು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ರೀ, ಕರ್ಬೇವು ಸೊಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕ್ರಿ. ಅಂದ್ರೆ ಕರ್ಬೇವು ಸೊಪ್ಪು ಮೆಣಸಿನ್ಕಾಯಿ ಹುರ್ಕೋಬೇಕ್ರಿ ಸ್ವಲ್ಪ. ಕರ್ಬೇವು ಸೊಪ್ಪು ಮೆಣಸಿನ್ಕಾಯಿ ಹುರ್ಕೊಂಡ್ಮೇಲೆ ಲಾಸ್ಟಿಗೆ ಏನೈತಲ್ಲ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ರೀ. ಅಂದ್ರೆ ಒಂದು ಸ್ವಲ್ಪ ಹಾಕಿದ್ದು ಖಾರದ ಪುಡಿ ರೀ, ಕೆಂಪು ಖಾರದ ಪುಡಿ ಹಾಕಿದ್ದು ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದು ದಾಲ್ ತಡ್ಕ ಏನು ಸಾರಿ ಬ್ಯಾಳಿ ಕುದಿಸಿಟ್ಟಿದ್ದೀವಲ್ರಿ, ಅದಕ್ಕೆ ಹಾಕಿಬಿಟ್ರೆ ದಾಲ್ ತಡ್ಕ ರೆಡಿ ಆಗುತ್ತೆ ನೋಡಿರಿ. ಒಂಚೂರು ಉಪ್ಪು ಹಾಕಿಬಿಟ್ರೆ ಆಯಿತು. ಮತ್ತು ಕೊತ್ತಂಬರಿ ಸ್ವಲ್ಪ ಹಾಕಿಬಿಟ್ರೆ ದಾಲ್ ತಡ್ಕ ರೆಡಿ ಆಗುತ್ತೆ ನೋಡಿರಿ. ನಾನು ಫುಲ್ ಕನ್ಫ್ಯೂಸ್ನಾಗಿದ್ದೆ, ಒಟ್ಟು ಒಟ್ಟಿಗೆ ಮಾಡೋಕೆ ಹೋಗೋಣ, ಎಷ್ಟು ಆಗುತ್ತೋ ಅಷ್ಟು ನಿಮ್ಮ ಸಂಗಟ <laughs> ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ರೀ. ಸ್ವಲ್ಪ ಮಿಸ್ಟೇಕ್ ಆಗಿಬಿಟ್ರೆ ಕ್ಷಮಿಸ್ರಂತೆ ಕೇಳ್ಕೊತೀನಿ. ಈಗ ದಾಲ್ ತಡ್ಕನೂ ರೆಡಿ ಆಗೈತೆ ನೋಡ್ರಿ. ಈಗ ಮೊಸರನ್ನಕ್ಕೆ ಒಗ್ಗರಣೆ ಹಾಕಿ ಇಟ್ಬಿಡ್ತೀನಿ ರೀ. ಆಮೇಲೆ ಮೊಸರು ಹಾಕಿ ಕಲ್ಸಿದ ಮೇಲೆ ಈ ಒಗ್ಗರಣೆ ಮಿಕ್ಸ್ ಮಾಡಿಬಿಟ್ರೆ ಆಗುತ್ತೆ ರೀ. ಮೊಸರನ್ನ ಒಗ್ಗರಣೆಗೆ ಏನೈತಲ್ರಿ, ಒಂದು ಚಮಚಷ್ಟು ಉದ್ದಿನ ಬೇಳೆ, ಕಡ್ಲಿ ಬೇಳೆ, ಸ್ವಲ್ಪ ಸಾಸ್ಬಿ ಮತ್ತು ಜೀರಿಗೆ ರೀ, ಮತ್ತು ಕರ್ಬೇವು ಸೊಪ್ಪು ಮತ್ತು ಒಂದು ಎರಡು ಒಣ ಮೆಣಸಿನ್ಕಾಯಿ ರೀ ಮುರಿದ್ಬಿಟ್ಟು ಹಾಕಿ ಹುರ್ಕೋಬೇಕ್ರಿ. ಅಂದ್ರೆ ಮೆಣಸಿನ್ಕಾಯಿ ಕರ್ಬೇವು ಸ್ವಲ್ಪ ಹುರ್ಕೋಬೇಕು. ಹಾಗಾರಿ ಈಗ ಮೊಸರನ್ನ ಒಗ್ಗರಣೆನೂ ರೆಡಿ ಆಗೈತ್ರಿ. ಅನ್ನಕ್ಕೆ ಮೊಸರು ಹಾಕಿಬಿಟ್ಟು ಕಲಿಸ್ಬಿಟ್ಟು ಈ ಒಗ್ಗರಣೆ ಮಿಕ್ಸ್ ಮಾಡಿಬಿಟ್ರೆ ಮೊಸರನ್ನ ರೆಡಿ ಆಗುತ್ತೆ ರೀ. ಇದು ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ ನಾನು. ಅಷ್ಟು ತನಕ ನಾನು ಕಡ್ಲಿಕಾಳು ಉಸುಳಿನೂ ರೆಡಿ ಮಾಡ್ಕೊತೀನಿ ರೀ. ಕಡ್ಲಿಕಾಳು ಉಸುಳಿ ಮಾಡೋಕೆ ಒಂದೆರಡು ಚಮಚ ಅಷ್ಟು ಎಣ್ಣೆ ಮತ್ತು ಜೀರಿಗೆ ಸಾಸಿವೆ ಅಷ್ಟು ಒಗ್ಗರಣೆಗೆ ಹಾಕ್ತೀನಿ ರೀ. ಜೀರಿಗೆನೂ ಖಾಲಿ ಆಗಿದ್ದ ಮಸಾಲೆ ಡಬ್ಬಿ ಒಳಗೆ ಸ್ವಲ್ಪ ಜೀರಿಗೆ ತೊಗೊಂಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ರೀ ಮತ್ತು ಜೀರಿಗೆ ಮತ್ತು ಮೆಣಸಿನ್ಕಾಯಿ ರೀ, ಕರ್ಬೇವು ಸೊಪ್ಪು ಹಾಕ್ತೀನಿ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಹಾಕಕ್ಕೆ ಹೋಗಂಗಿಲ್ಲ ರೀ. ಹಾಗೆ ಮಾಡಿಬಿಟ್ರೆ ಮಸ್ತ್ ಆಗ್ತೈತೆ ರೀ. ಅಂದ್ರೆ ದೇವಸ್ಥಾನದಾಗೆಲ್ಲ ಕೊಡ್ತಾರಲ್ರಿ, ಕೊಬ್ಬರಿ ಹಾಕಿಬಿಟ್ಟು ಅಂದ್ರೆ ಕಾಯಿ ತುರಿ ಹಾಕಿಬಿಟ್ಟು ಅದೇ ಸೇಮ ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬೋದು ರೀ. ಸಾಸ್ವೆ, ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಇಂಗು ಮತ್ತು ಕರ್ಬೇವು ಸೊಪ್ಪು ರೀ ಹಾಕಿ ಹುರ್ಕೋಬೇಕ್ರಿ.
ಸ್ವಲ್ಪ ಹುರ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಲ್ರೆಡಿ ಕಡ್ಲಿಕಾಳು ಕುದ್ಸಮ್ದಾಗ ಸ್ವಲ್ಪ ಹಾಕಿದ್ದೆ ನಾನು, ಒಂದು ಸ್ವಲ್ಪ ಹಾಕಿದ್ದು. ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಅಂದ್ರೆ ಹುರ್ಕೊಂಡ್ಬಿಟ್ಟು ಕುದಿಸಿದ ಕಡ್ಲಿಕಾಳು ಹಾಕಿದ್ರಾಯ್ತು. ಮಸ್ತಾಗಿ ಕಡ್ಲಿಕಾಳು ಉಸುಳಿ ರೆಡಿ ಆಗ್ತಾವೆ ನೋಡಿರಿ. ಅಂದ್ರೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ ಹಾಕ್ಬೇಕು ರೀ, ಹಸಿ ಕೊಬ್ಬರಿ ಹಾಕಬೇಕು. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀನಿ ರೀ. ನನ್ನ ಮಗ ಬಂದ ನೋಡಿರಿ, ಎಷ್ಟೊತ್ತಕ್ಕಾಯ್ತು ಮಾಡತ್ತೀರಿ ಮಮ್ಮಿ, ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ. ಬಂದ ಕೂಡಲೇ ನನಗೆ ಒಬ್ಬಾಕಿಗೆ ಮಾಡೋದು ಸ್ವಲ್ಪ ಚಲೋ ಅನ್ನಿಸ್ತೈತೆ ರೀ. ಬಂದ ಕೂಡಲೇ ಕೈ ಕೈಯಾಗ ಏನಾದರೂ ಮಾಡೋಕ್ಕಾದ್ರೆ ಸಿಟ್ಟು ಬರ್ತೈತಿ, ಅದಕ್ಕೆ ಬೈತಾ ಇರ್ತೀನಿ. ಬಟ್ ಕೇಳಂಗಿಲ್ಲ ರೀ. ಅಂದ್ರೆ ನಾವೊಂದು ಮಾಡೋದು ಅವನೊಂದು ಮಾಡೋದು ಆಗ್ಬಿಡ್ತೈತಿ. ಅದಕ್ಕೆ ಬೈದ್ರೂ ಕೇಳಿಲ್ಲ ರೀ. ಬಂದು ನಾ ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತೇಳಿ ಮಾಡಾಕತ್ತಾನ ನೋಡಿರಿ. ನಮ್ಮ ತನು ಬೈತೀನಿ ಅಂತೇಳಿ ಅಡುಗೆ ಮನೆಗೆ ಬರಕ್ಕೆ ಹೋಗಂಗಿಲ್ಲ ರೀ ಜಾಸ್ತಿ. ಅಂದರೆ ಜಾಗ ಇಷ್ಟ ಐತಲ್ರಿ, ತೀರಾ ಟೆನ್ಷನ್ ಅನ್ನಿಸ್ತತ್ತೆ ಕೈ ಕೈಯಾಗ ಬಂದ ಕೂಡಲೇ. ಈಗ ಅದು ಕಡ್ಲಿಕಾಳು ಉಸುಳಿನೂ ರೆಡಿ ಆಗೈತೆ ನೋಡಿರಿ. ಲಾಸ್ಟಿಗೆ ಕೊಬ್ಬರಿ, ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಷ್ಟು. ಈಗ ಬಟಾಟಿದು ಗ್ರೇವಿ ಮಾಡಾಕ್ರಿ. ಅಂದ್ರೆ ಅದು ಸಾಗು ಥರ ಮಾಡ್ತೀನಿ ನಾನು ಸಿಂಪಲ್ಲಾಗಿ ರೀ. ಅದಕ್ಕೆ ಉದ್ದಿನಬೇಳೆ ಹಾಕ್ಬೇಡಪ್ಪ ಅಂತಂದ್ರೂ ಉದ್ದಿನಬೇಳೆ ಹಾಕಿಬಿಟ್ಟೆ. ಹಿಂಗೆ ಮಾಡ್ತಾನ್ರಿ. ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ಬಿ ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ ರೀ, ಕರ್ಬೇವು ಸೊಪ್ಪು. ಹಾಗಾದ್ರೆ ಈ ಕಡೆ ಅದು ಗ್ರೇವಿಗೆ ಒಗ್ಗರಣೆ ಹಾಕಾಕತ್ತಾನು, ಈ ಕಡೆ ಬಟಾಟೆ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಆಗೋ ತನಕ ಏನು ತಿನ್ಬೇಡಪ್ಪ ಅಂದ್ರೆ ದೇವ್ರ ನೈವೇದ್ಯ ಮಾಡ್ತಕ್ಕ ಅಂತಂದ್ರೂ ಕೇಳಂಗಿಲ್ಲ ರೀ. ನೀವೇ ಹೇಳಿರಲ್ಲ ಮಕ್ಳು ಅಂದ್ರೆ ದೇವ್ರ ಸಮಾನ ಅಂತೇಳಿ ಅಂತ ನನಗೆ ಕೇಳ್ಬಿಡ್ತಾನು. ಹಿಂಗೆ ಮಾಡ್ತಾಳಪ್ಪ ಏನಾರ ಮಾಡಂತೇಳಿ ಮತ್ತೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈ ಕಡೆ ಮೊಸರನ್ನೂ ಕಲಸ್ಬೇಕಂತೇಳಿ ಅದು ಮೊಸರು ಸಾರಿ ಅನ್ನನ ತಣ್ಣಗೆ ಮಾಡಕ್ಕೆ ಇಟ್ಟಿದ್ದೆಲ್ರಿ, ಅದಕ್ಕೊಂದು ಬುಟ್ಟಿಗೆ ಹಾಕಿಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೊಸರು ಅದು ಹಾಕಬೇಕು. ಮತ್ತು ಈ ಕಡೆ ಅದು ಆಲೂ ಗ್ರೇವಿ ಮಾಡೋಕೆ ಏನೈತಲ್ರಿ, ಜೀರಿಗೆ, ಸಾಸ್ಬಿ, ಕರ್ಬೇವು ಸೊಪ್ಪು, ಖಾರದ ಪುಡಿ ಎಲ್ಲ ಹಾಕಿದ್ಮೇಲೆ ಟೊಮೆಟೊ ಪ್ಯೂರಿ ಹಾಕಿ ಸ್ವಲ್ಪ ಬೆಲ್ಲ ಮತ್ತು ಧನಿಯಾ ಪುಡಿ, ಗರಂ ಮಸಾಲ ಹಾಕಿ ಜೀರಿಗೆ ಪುಡಿ ಹಾಕಿಬಿಟ್ಟು ಸ್ವಲ್ಪ ಟೊಮೆಟೊ ಹಸಿ ವಾಸನೆ ಹೋಗೋ ಮಟ್ಟ ಕುದಿಸ್ಕೋಬೇಕ್ರಿ. ನಾನೊಂದು ಹಾಕೋದು ಮತ್ತು ಮನು ಒಂದು ಹಾಕೋದು, ಹಿಂಗೆ ಕನ್ಫ್ಯೂಸ್ ಆಗ್ಬಿಡ್ತದು. ಲಾಸ್ಟಿಗೆ ಸ್ವಲ್ಪ ಒಣಗಿರೋ ಮೆಂತ್ಯ ಪಲ್ಯನೂ ಹಾಕಿದ್ದೀನಿ ರೀ. ಹಾಕಿ ಕುದಿಸಿದ್ದು ಬಟಾಟೆ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿಬಿಟ್ರೆ ಆಯಿತು. ಅದು ಆಲೂ ಗ್ರೇವಿ, ಆಲೂ ಸಾಗು ಯಾವುದೋ ಒಂದು ಒಟ್ಟು ಮಾಡಿದ್ದೀನಿ, ಬಟ್ ಟೇಸ್ಟ್ ಆಗಿತ್ತು. ಪೂರಿ ಸಂಗಟೆ ಈ ರೀತಿ ಇದ್ಬಿಟ್ರೆ ಮಸ್ತ್ ಆಗ್ತೈತ್ರಿ. ಮತ್ತು ಈ ಕಡೆ ಮೊಸರನ್ನೂ ಕಲ್ಸ್ಕೊಳಕತ್ತೀನಿ ನೋಡಿರಿ. ತಣ್ಣಗಾಗಿದ್ದ ಅನ್ನಕ್ಕೆ ಒಂದು ಬಟ್ಲಷ್ಟು ಮೊಸ್ರು, ಸ್ವಲ್ಪ ಹಾಲು ಹಾಕಿ ಕಲ್ಸ್ಕೋಬೇಕ್ರಿ. ಆ್ಯಕ್ಚುಲಿ ಮೊಸರನ್ನ ಮಾಡೋಕೆ ಮೆತ್ತಗಾಗಿ ಅನ್ನ ಮಾಡ್ಕೋಬೇಕ್ರಿ, ಬಟ್ ಸ್ವಲ್ಪ ಇದು ಬಿರ್ಸನೇ ಆಗಿತ್ತು. ಅಂದ್ರೆ ನಾನು ಯಾವಾಗಲೂ ಮೊಸರನ್ನ ಮಾಡ್ತೀನಲ್ರಿ, ಭಾಳ ಮೆತ್ತಗಂದ್ರೆ ಮೆತ್ತಗೆ ಬೆಣ್ಣೆ ಥರ ಕುದಿಸ್ಕೋಬೇಕ್ರಿ ಅನ್ನ. ಆವಾಗ ಮೊಸರನ್ನ ಅಂತೂ ಇಷ್ಟು ಮಸ್ತ್ ಆಗ್ತೈತಲ್ಲ, ಹಿಂಗೆ ಬಾಯಾಗಿಟ್ರೆ ಬೆಣ್ಣೆ ತಿನ್ನಂಗೆ ಅನ್ಸುತ್ತೆ, ಅಷ್ಟು ಮಸ್ತ್ ಆಗ್ತೈತ್ರಿ. ಅಂದ್ರೆ ನಾವು ಎಲ್ಲರೂ ಟೂರ್ಗೆ ಹೋಗಮ್ನ ಮಾಡ್ಕೊತೀವಲ್ಲ, ಅದಂತೂ ಭಾಳ ಮಸ್ತ್ ಆಗ್ತೈತಿ.
ಈಗ ದಾಳಿಂಬ್ರೆ ಇದ್ವಲ್ರಿ, ಅದನ್ನು ದಾಳಿಂಬ್ರೆ ಹಾಕಿದ್ದೀನಿ. ಮತ್ತು ಒಗ್ಗರಣೆ ರೆಡಿ ಮಾಡಿಟ್ಟಿದ್ದು ಅದನ್ನು ಮತ್ತು ಒಂದು ಸ್ವಲ್ಪ ಉಪ್ಪು, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮೊಸರನ್ನ ರೆಡಿ ಆಗುತ್ತೆ ನೋಡಿರಿ. ಈ ಕಡೆ ಮನು ಸಾಗು ರೆಡಿ ಮಾಡತನೋ, ಏನೇನು ಹಾಕಾತನೋ ಅವನಿಗೆ ಗೊತ್ತದು. ತುಪ್ಪ ಹಾಕೋದು ಏನೇನು ಹಾಕ್ತಾನೋ, ಬಟ್ ಚಲೋ ಆಗಿತ್ತು ರೀ. ಅಂದ್ರೆ ಮಸಾಲೆ ಎಲ್ಲ ನಾ ಹಾಕಿದ್ದು, ಉಪ್ಪು ಖಾರ. ತುಪ್ಪ ಹಾಕ್ಬೇಡಂದ್ರೂ ತುಪ್ಪ ಹಾಕ್ದೆ. ಹಂಗೆ ರೀ, ಅವ್ನ ಮನ್ಸಿಗೆ ಏನು ಬರ್ತೈತಲ್ಲ ಅದನ್ನ ಹಾಕ್ತಾ ಇರೋದು. ತನು ಆಯಿತು ಮನು ಆಯಿತು ಹಂಗೆ ಮಾಡ್ತಾ ಇರ್ತಾರೆ. ಏನೇನು ಮಸಾಲ ಮಾಡಿಟ್ಟಿರ್ತೀನಲ್ಲ ಎಲ್ಲ ಮಸಾಲ ಹಾಕಿಬಿಡೋದು. ಒಂದೊಂದು ಸಲ ಚಲೋ ಆಕ್ಕೈತಿ, ಒಂದೊಂದು ಸಲ ಜಾಸ್ತಿ ಮಸಾಲ ಆಗಿಬಿಡ್ತೈತಿ. ಈಗ ಫೈನಲಿ ಎಲ್ಲ ಅಡ್ಗೆ ರೆಡಿ ಐತೆ ನೋಡ್ರಿ. ಮೊಸರನ್ನ, ಕಡ್ಲಿಕಾಳು ಉಸ್ಳಿ ಮತ್ತು ಆಲೂಗಡ್ಡೆ ಸಾಗು ಮತ್ತು ದಾಲ್ ತಡ್ಕಾರಿ, ವೈಟ್ ರೈಸ್ ಅಂದ್ರೆ ಅದು ಬಿಳಿ ಅನ್ನ ಮಾಡ್ಕೊಂಡಿದ್ದೆ ಅಲ್ರಿ ಅದು, ಮತ್ತು ಪೂರಿ, ಮೋದಕ ಇಷ್ಟು ಮಾಡಿದ್ದು ನೋಡ್ರಿ 2 ತಾಸು ಒಳಗಡೆ. ಈಗ ಮನಗಿದ್ರೆ ನೈವೇದ್ಯ ಅಷ್ಟು ಹಿಡಿದು ಬಿಡಪ್ಪ ಅಂತ ಹಚ್ಚಿದ್ದೆ ರೀ. ಅಂದ್ರೆ ಅವರು ಕಲಿಬೇಕಲ್ಲ, ನೈವೇದ್ಯ ಮಾಡ್ಕೊಂಬಿಟ್ಟು ದೇವ್ರ ನೈವೇದ್ಯನ ಮಾಡಪ್ಪ ಅಂತ ನೈವೇದ್ಯ ಮಾಡ್ಕೊಂಬಿಟ್ಟು ದೇವ್ರ ನೈವೇದ್ಯನ ಮಾಡಾಕತ್ತಾನ ನೋಡ್ರಿ ಮನು. ಅಂದ್ರೆ ಎಲ್ಲ ನಾವೇ ಮಾಡ್ತಾಯಿದ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ ರೀ, ಹಂಗೆ ಹೇಳ್ಕೊಡ್ತಾಯಿದ್ರೆ ಸ್ವಲ್ಪ ಕಲಿತಾರು. ಏನು ಹಚ್ಲಿಕ್ಕಂದ್ರೆ ಅದು ಯಾವ ಕೆಲಸನೂ ಸರಿಯಾಗಿ ಬರಂಗಿಲ್ಲ ರೀ. ಮತ್ತು ಮುಂದೆ ಸಸಿ ಕಡೆ ಬೈಸ್ಕೋಬೇಕಾಗುತ್ತಲ್ಲ, ಏನು ಕಲ್ಸ್ಯಾಳ ನಿಮ್ಮವ್ವ ಅಂಥೇಳಿ ಕಾಮಿಡಿಯಾಗಿ ಹೇಳ್ದೆ ರೀ ಸುಮ್ಮನೆ. ಬಟ್ ಎಲ್ಲ ಕಲಿತಾ ಇದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಯಾರೇ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಲ್ಲ ಕೆಲಸ ಬರ್ತಾ ಇರಬೇಕಲ್ರಿ. ಈಗ ನೈವೇದ್ಯ ಮಾಡಿಬಿಟ್ಟು ಊಟನ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಮ್ಮ ಮನೆಯವರಂತೂ ಎಲ್ಲದಕ್ಕೂ ಬೈಸ್ಕೊತಾ ಇರ್ತಾರೆ, ಯಾವ ಕೆಲಸನೂ ಸರಿಯಾಗಿ ನೆಟ್ಟಗಾಗಿ ಮಾಡೋದೇ ಇಲ್ಲರಿ. ಅಂದ್ರೆ ಏನೇ ಹೇಳಿದ್ರು ಅದೊಂದು ತಪ್ಪಾಗಿ ಮಾಡಿಬಿಡೋದು, ಮತ್ತು ಬೈಸ್ಕೋದು ಆ ರೀತಿ. ಅಂದ್ರೆ ಗೊತ್ತಿರ್ಲಿಕ್ಕಂದ್ರೆ ಹಾಗೆ ಆಗ್ತೈತ್ರಿ. ಈಗ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಬಿಟ್ಟು ನಾನು ಊಟ ಮಾಡ್ಬೇಕ್ರಿ. ನಮ್ಮ ತನು ಹಚ್ಕೊಳಕತ್ತಾಳ, ಆದ್ರೆ ನಮ್ಮ ಮನೆಯವ್ರಿಗೆ ಅದು ಹಚ್ಚಾಕೂ ಟೆನ್ಷನ್ ರೀ. ಸ್ವಲ್ಪ ಜಾಸ್ತಿ ಆಗ್ಬಿಡ್ತಂದ್ರೆ ಅದಕ್ಕೂ ಬೈತಾರೆ, ಕಮ್ಮಿ ಹಚ್ಬಿಟ್ರು ಅದಕ್ಕೂ ಏನೂ ರೆಸ್ಪಾನ್ಸಿಬಲ್ ಮಾಡಲ್ಲ. ಬಟ್ ಅವ್ರಿಗೆ ಊಟಕ್ಕೆ ಕೊಡೋದು ಸ್ವಲ್ಪ ನಮ್ಗೆ ಡಿಫಿಕಲ್ಟ್ ಅನ್ಸುತ್ತೆ. ಆ ಥರ ಮನುಷ್ಯರು ರೀ ಅವರು. ಸಡನ್ನಾಗಿ ಸಿಟ್ಟಿಗೆ ಬಂದ್ಬಿಡ್ತಾರೆ, ಕೇಳಿ ಕೇಳಿ ಹಚ್ಬೇಕಾಗುತ್ತೆ ಎಷ್ಟು ಹಚ್ಚಬೇಕು ಅಂಥೇಳಿ. ಸ್ವಲ್ಪ ಜಾಸ್ತಿ ಆಗ್ಬಿಡ್ತಂದ್ರೆ ಸಡನ್ನಾಗಿ ಸಿಟ್ಟಿಗೆ ಬರ್ತಾರಲ್ಲ, ಅದಕ್ಕಂತೇಳಿ ಈಗ ಅವ್ರಿಗೆ ಫಸ್ಟಿಗೆ ಪ್ಲೇಟ್ ಹಚ್ಚಿ ಕೊಡಾಕತ್ತೀನಿ ನೋಡ್ರಿ. ನಮ್ಮ ತನು ಇದ್ರೆ ತಾನೇ ಹಚ್ಕೋತಾ ಅಂತಂದ್ಲು. ಈಗ ನನ್ನ ಪ್ಲೇಟ್ನು ರೆಡಿ ಆಗೈತೆ ನೋಡ್ರಿ. ಅಂದ್ರೆ ನಾವು ಏನು ಗೊತ್ತೇನ್ರಿ, ಪ್ಲೇಟ್ ಎಲ್ಲ ರೆಡಿ ಮಾಡಿಟ್ಟು ಅದಕ್ಕೆ ಫೋಟೋ ತೆಗೆದು ಆಮೇಲೆ ಎಲ್ಲ ಊಟ ಮಾಡ್ಬೇಕಂದ್ರೆ ಎಲ್ಲರದ್ದು ಊಟ ಆಲ್ಮೋಸ್ಟ್ ಆಗಕ್ಕೆ ಬಂದಿರ್ತೈತಿ. ಆ ಥರ ನೋಡ್ರಿ. ನನ್ನ ಮಗಳು ಮತ್ತು ನಮ್ಮ ಮನೆಯವರು ಯಾವುದೂ ವಿಚಾರ ಇಲ್ಲ ರೀ. ನಮ್ಮ ಮನು ಆದ್ರೆ ಸ್ವಲ್ಪ ಸಪೋರ್ಟ್ ಮಾಡ್ತಾನೋ, ಸಪೋರ್ಟು ತೆಗೆಯೋದು ಏನಾದರೂ ಹೆಲ್ಪ್ ಮಾಡ್ತಾನೋ, ಮಮ್ಮಿ ನೀವು ಊಟ ಮಾಡಿರಿ ಅಂತಾನು. ಬಟ್ ನಮ್ಮ ಮನೆಯವರು ಮತ್ತು ತನು ಇದ್ರೆ ಹಂಗಲ್ಲ ರೀ, ಸಿಕ್ಕರೆ ಸಾಕು <laughs> ಬ್ಯಾಟಿಂಗ್ ಮಾಡ್ತಾ ಇರೋ ಶಿಸ್ತಾಗೆ. ಇಬ್ಬರದು ಸ್ಟಾರ್ಟ್ ಆಗೈತ್ರಿ. ಮನು ನಾನು ಇನ್ನು ಸ್ಟಾರ್ಟ್ ಮಾಡಿಲ್ಲ ನೋಡ್ರಿ. ಊಟ ಗೀಟ ಮಾಡಿ ಒಂದು ತಾಸು ಮನ್ಕೊಂಡಿದ್ದೆ ರೀ. ಫುಲ್ ಸುಸ್ತು ಅನ್ಸಾಕತ್ತಿತ್ತು. ಮತ್ತು ಮೈ ಕೈ ನುಸೋದು ಮತ್ತು ತಲೆ ನುಸೋದು ಎಲ್ಲ ಆಕತ್ತಿತ್ತಲ್ಲ, ಹೀಗಾಗಿ ನೆಗಡಿನೂ ಫುಲ್ ಜೋರು ಬಂದುಬಿಟ್ಟೈತಿ.
ಅದಕ್ಕೆ ಮನ್ಕೊಂಡಿದ್ದೆ ರೀ. ಈಗ ಎದ್ಬಿಟ್ಟು ಮುಖ ಇಕ್ಕ ತಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಚಹಾ ಮಾಡಕ್ಕೆ ಇಟ್ಟಿನಿ ನೋಡ್ರಿ. ಮಧ್ಯಾಹ್ನ ಮನ್ಕೊಂಬಿಟ್ರೆ ರೀ ಫುಲ್ ಮನುಷ್ಯ ಸುಸ್ತಾದಂಗೆ ಅನ್ಸುತ್ತೆ. ನಾನಂತೂ ಅದಕ್ಕೆ ಮಧ್ಯಾಹ್ನ ಮನ್ಕೊಳಕ್ಕೆ ಹೋಗಂಗಿಲ್ಲ ರೀ. ಸ್ವಲ್ಪ ಇವತ್ತು ಹುಷಾರಿಲ್ದಂಗೆ ಆಗಿತ್ತಲ್ಲ, ಹಿಂಗಾಗಿ ಮನ್ಕೊಂಡಿದ್ದು. ಬಟ್ ಫುಲ್ ಸುಸ್ತಾದಂಗೆ ಆಗೋದು ಮತ್ತು ಕಣ್ಣು ಮುಚ್ಚದಂಗೆ ಆಗೋದು, ಕಣ್ಣ ತೆಗಿಯಲಾಗಿದ್ದು ರೀ, ಆ ಥರ ಅನ್ಸಾಕತ್ತಿತ್ತು. ಮತ್ತು ನೆಗಡಿ ಬೇರೆ ಬಂದೈತಲ್ಲ, ಹಿಂಗಾಗಿ ಫುಲ್ ಸುಸ್ತು ಅನ್ಸಾಕತ್ತಿತ್ತು. ಚಹಾ ಮಾಡ್ಕೊಂಡು ಕುಡಿದ್ರಾಯ್ತು, ಮತ್ತು ನಿದ್ದೆ ಹೋಗ್ತೈತೆ ಅಂತ ಚಹಾ ಮಾಡ್ಸಿಂದ ಕುಡಿಯಾಕತ್ತಿದ್ದು ನೋಡ್ರಿ. ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದು. ಮನು ಇದ್ರೆ ಒಲ್ಲ ಅಂತಂದಾರಿ, ತನೂ ಒಲ್ಲ ಅಂತಂದ್ಲು. ಮತ್ತು ನಾನು ಮತ್ತು ನಮ್ಮ ಮನೆಯವ್ರಷ್ಟೇ ಚಹಾ ಮಾಡ್ಕೊಂಡಿದ್ದು. ಚಹಾ ಕುಡಿದ್ಬಿಟ್ಟು ನಮ್ಮ ಮನೆಯವರು ಹಾಸ್ಪಿಟ್ಲ್ಗೆ ತೋರಿಸ್ಕೊಂಬರ್ತೀನಿ ಅಂತೇಳಿ ಹೋದ್ರ ರೀ. ಅಂದ್ರೆ ಮನು ಕರ್ಕೊಂಡು ಹೋಗ್ಯಾನು. ಅವರು ಬರೋಟ್ಟಿಗೆ ಜೋಳದ ಗಂಜಿ ಮಾಡಿದೆ ಅಂತ ಹೇಳಿದ್ರು ನಮ್ಮ ಮನೆಯವರು. ಅದಕ್ಕೆ ಜೋಳದ ಗಂಜಿ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಅವರಿಗೆ ಆರಾಮಿಲ್ದಾಗ ಸ್ವಲ್ಪ ಜಾಸ್ತಿ ಜೋಳದ ಗಂಜಿನೇ ಕುಡಿಯೋದು. ಮತ್ತು ಮಧ್ಯಾಹ್ನ ಊಟ ಮಾಡಿದ್ರಲ್ರಿ, ಅದನ್ನೇ ಸ್ವಲ್ಪ ಹೆವಿ ಅನ್ಸಾಕತ್ತಿತ್ತಂತ ಅವರಿಗೆ. ಊಟವಲ್ಲ ನಾನು ಜೋಳದ ಗಂಜಿ ಮಾಡಿ ಕೊಡು ಅಂತಂದಿದ್ರು. ಅದಕ್ಕೆ ಜೋಳದ ಗಂಜಿ ಮಾಡಾಕತ್ತೀನಿ ನೋಡ್ರಿ. ಅದೇನು ಸಿಂಪಲ್ ಆಗಿರಿ, ಒಂದು ಗ್ಲಾಸ್ ಅಷ್ಟು ನೀರು, ಒಂದು ಸ್ವಲ್ಪ ಹಿಟ್ಟನ್ನು ಕಲಿಸಿ ಹಾಕಿಬಿಟ್ಟು ಉಪ್ಪು ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಆಯಿತು, ಜೋಳದ ಗಂಜಿ ರೆಡಿ ಆಗುತ್ತೆ ನೋಡ್ರಿ. ನನಗಂತೂ ಹಸಿವು ಇಲ್ಲ, ನಾನಂತೂ ಬಿಸಿ ನೀರು ಕುಡಿದ್ಬಿಟ್ಟು ಮನ್ಕೊಂಡ್ಬಿಡ್ತೀನಿ. ಫುಲ್ ತಲೆ ನೋವು ಬಂದೈತಲ್ರಿ, ಹಿಂಗಾಗಿ ಊಟ ಮಾಡೋಕ್ಕೂ ಮನಸ್ಸಿಲ್ಲ ಮತ್ತು ಹೊಟ್ಟೆನೂ ಹಸ್ದಿಲ್ಲ ರೀ. ಮಧ್ಯಾಹ್ನ ಸ್ವಲ್ಪ ಲೇಟನೇ ಆಗಿದ್ದಲ್ಲ ಊಟ ಮಾಡಿದ್ದು, ಹಿಂಗಾಗಿ ಊಟ ಏನು ಮಾಡೋಕೆ ಹೋಗಂಗಿಲ್ಲ ರೀ. ಮಧ್ಯಾಹ್ನ ಮಾಡಿದ್ದು ಇನ್ನೂ ಸ್ವಲ್ಪ ಅಡುಗೆ ಐತಿ, ಮನು ತನು ಬೇಕಂದ್ರೆ ಊಟ ಮಾಡ್ತಾರೋ, ಏನು ಮಾಡೋಕೆ ಹೋಗಂಗಿಲ್ಲ. ನಮ್ಮ ಮನೆಯವ್ರಿಗೆ ಅಷ್ಟು ಗಂಜಿ ಮಾಡಿ ಇಟ್ಬಿಟ್ಟು ಮನ್ಕೊಂಬಿಡೋದು ನೋಡ್ರಿ. ಫುಲ್ ಸುಸ್ತು ಅನ್ಸಾಕತ್ತಿತ್ತು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ತೆ.